ಮಂಗಳ ರಾಮ ಸೀತಾ ರಾಮ ರಾಮ ವಿನುತ ಶಾಂತಿದಾತ ರಾಮ ರಾಮ. ಸರ್ವಮಂಗಳ ರಾಮ ಸೀತಾ ರಾಮ ರಾಮ ಸರ್ವ ವಿನುತ ಶಾಂತಿದಾತ ರಾಮ ರಾಮ. ಕಾಮ ಕ್ರೋಧ ಲೋಭ ಮೋಹ ಪಾಶಾಂಬುಧ కడకు ద్రోచి కామమయ్య రామ రామ. సర్వమంగళ రామ సీత రామ రామ సర్వ వినుత శాంతిదాత రామ రామ. మనపులోనే మాయా జోపి రామ రామ మమ ప్రేమించు పాలించు ರಾಮ ರಾಮ. ಸರ್ವಮಂಗಳ ರಾಮ ಸೀತಾ ರಾಮ ರಾಮ.
ಎಲ್ಲರಿಗೂ ನಮಸ್ಕಾರ. ನಾನು ಇದೇ ಊರಿನ ಈಡಿಗರದಾಸರಹಳ್ಳಿ, ಶಿರಾ ತಾಲೂಕು, ಯಲಿಯೂರು ಪಂಚಾಯಿತಿ. ನಮ್ಮ ಊರಿನಲ್ಲಿ ತಲತಲಾಂತರದಿಂದ ಈ ಮೂಡಲಪಾಯ ಯಕ್ಷಗಾನ ಅನ್ನೋದು ನಡ್ಕೊಂಬಂದಿದೆ. ನಮ್ಮ ತಾತ ಮುತ್ತಾತ ಈ ಊರು ಸ್ಥಾಪನೆ ಆದದ್ದು ವಿಜಯನಗರ ಕಾಲದಿಂದ ಆದ್ರೂ ಅಲ್ಲಿಂದನೂ ಕೂಡ ಕಲಾವಿದರು ನಮ್ಮ ಊರಿನಲ್ಲಿ ಹುಟ್ಕೋತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ದೊಡ್ಡಪ್ಪ, ಅಪ್ಪ, ಚಿಕ್ಕಪ್ಪ ಎಲ್ಲರೂ ಕೂಡ ನಡೆಸ್ಕೊತ ಬಂದಿದ್ದಾರೆ. ಇದು ದಕ್ಷಿಣ ಕರ್ನಾಟಕದಲ್ಲಿ ಮುಖ್ಯವಾಗಿ ಕಂಡುಬರುವಂತಹದ್ದೇ ಮೂಡಲಪಾಯ ಯಕ್ಷಗಾನ. ಅದು ಪಡುವಲಪಾಯ ಮಂಗಳೂರು, ಈ ದಕ್ಷಿಣ ಕನ್ನಡ ಅಂದರೆ ಉತ್ತರ ಕರ್ನಾಟಕದಲ್ಲಿ ಕಂಡುಬರುತ್ತೆ. ಇದು ನಮ್ಮ ಸೀಮೆಯ, ಬಯಲು ಸೀಮೆಯ ಮೂಡಲಪಾಯ ಯಕ್ಷಗಾನ. ಇದು ಜನಪದದಿಂದ ಬಂದಂಥದ್ದು. ಜನಪದರು ಜನರ ಬಾಯಿಂದ ಬಾಯಿಂದ ತಲಾಂತರದಿಂದ ಬಂದಂಥದ್ದು. ಇದು ನಮ್ಮ ಊರಿಂದ ಬಂದಂತಹದ್ದು. ಅದಕ್ಕೋಸ್ಕರ ಎಲ್ಲ ಅಭಿಮಾನಿಗಳು ಬಂದು ಪ್ರೋತ್ಸಾಹಿಸಬೇಕು. ಈ ನಾಟಕವನ್ನು ಇದೇ 17-8-2024 ಶನಿವಾರ ರಾತ್ರಿ ಆಯೋಜಿಸಿದ್ದೀವಿ. ಎಲ್ಲ ಯುವ ಪ್ರತಿಭೆಗಳನ್ನು ಮತ್ತು ಈ ಕಲೆಯನ್ನು ಮುಂದೆ ಸಾಗಿಸ್ಬೇಕು ಅನ್ನೋ ಮಹಾದಾಸೆಯಿಂದ, ಮಹಾ ಇಚ್ಛೆಯಿಂದ ಈ ಕಲೆಯನ್ನು ಉಳಿಸಿ ಬೆಳೆಸೋದಕ್ಕೋಸ್ಕರ ಈ ನಾಟಕವನ್ನು ಆಯೋಜಿಸಿದ್ದಾರೆ. ಎಲ್ಲ ಕಲಾಭಿಮಾನಿಗಳು, ಕಲಾ ಪ್ರೋತ್ಸಾಹಕರು ಎಲ್ಲರೂ ಬಂದು ಈ ನಾಟಕದ ಮತ್ತು ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ರೀತಿ ಕೇಳ್ಕೊತಾ ಇದ್ದೀನಿ.
ಪೋಷಿತ ನಾಟಕ ಮಂಡಳಿ, ಶಿರಾ ತಾಲೂಕು, ಈಡಿಗರ ದಾಸರಹಳ್ಳಿ, ಶ್ರೀ ಆಂಜನೇಯ ಕೃಪಾ ಪೋಷಿತ ಕಾರ್ಯಕ್ರಮದಿಂದ ನಮ್ಮದು ಇಂದ್ರಜಿತ್ ಕಾಳಗ ಅಥವಾ ಲಕ್ಷ್ಮಣಮೂರ್ತಿ ರಾಮಾಯಣ ಎಂಬ ನಾಟಕವನ್ನು ನಾವು ನಮ್ಮ ದಿನಾಂಕ 17-8-2024 ಶನಿವಾರ ರಾತ್ರಿ 8 ಗಂಟೆಗೆ ಸರಿಯಾಗಿ ಈ ನಮ್ಮ ಆಂಜನೇಯ ಸ್ವಾಮಿ ಆರತಿಯ ಪ್ರಯುಕ್ತ ಇದನ್ನು ನಾವು ಆಯೋಜಿಸ್ಕೊಂಡಿದ್ದೀವಿ. ಅಂದರೆ ಹಿಂದಿಂದ ನಾವು ಸುಗ್ಗಿಯಿಂದ ಇದು ಸ್ಟಾರ್ಟ್ ಮಾಡ್ತಿದ್ವಿ. ಆದರೆ ಈ ಸಲ ನಾವು ಆರತಿಯಿಂದ ಮಾಡಲೇಬೇಕು ಅಂತೇಳಿ ನಮ್ಮ ಎಲ್ಲ ಗ್ರಾಮಸ್ಥರು ಸೇರಿ ಹಿರಿಯರು, ನಮ್ಮ ಅಣ್ಣನಂತರಾದ ಹನುಮಂತರಾಜು, DH ರಾಮಕೃಷ್ಣಪ್ಪರವರು, ಪ್ರತಿಯೊಬ್ಬರು ಅಂದರೆ ಹಿರಿಯ ಮುಖಂಡರು ಎಲ್ಲ ಹಿಂಗೆ ಕಾರ್ಯಕ್ರಮ ಇರೋದ್ರಿಂದ ಮಾಡಬೇಕು ಅಂತೇಳಿ ಆಯೋಜಿಸ್ಕೊಂಡಿದ್ರಿಂದ ನಾವು ಎಲ್ಲ ಪ್ರತಿಯೊಬ್ಬರು ಹುಡುಗರು ಎಲ್ಲ ಸೇರ್ಕೊಂಡು ಮಾಡಲೇಬೇಕಂತ ಕಲಾವಿದರು ನಮ್ಮದು ಕಲಾವಿದರ ತಂಡ ಈಡಿಗದಾಸಹಳ್ಳಿ. ನಾವು ಹಿಂದೆ ಸರ್ಕಾರಿ ಅಂದರೆ ಕಲಾ ಇದರಿಂದ ಕಲಾ ಸಂಸ್ಕೃತಿಯಿಂದ ಎಲ್ಲ ಪ್ರತಿಯೊಂದು ಇದರಲ್ಲಿ ಮಾಡ್ಕೊಂಬಂದಿದ್ದೀವಿ. ಇದರಿಂದ ನಮ್ಮೂರಲ್ಲಿ ಆರತಿ ಸೇವೆಯಿಂದ ಮಾಡಲೇಬೇಕು ಅಂತೇಳಿ ಈ ಕಾರ್ಯಕ್ರಮನ ಮಾಡ್ಕೊಂಡು ಹಮ್ಮಿಕೊಂಡು ಮಾಡ್ಬೇಕು ಅಂತ ಮಾಡ್ತಾಯಿದ್ದೀವಿ.
ಯಕ್ಷಗಾನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ತಲಾತಲಾತರಿಂದಲೂ ಬತ್ತೈತೆ.
ಯಕ್ಷಗಾನ.
ಹಿಂದೆ ನಮ್ಮ ತಾತ ಮುತ್ತಾತಿಂದಲೂ ಮಾಡ್ಕೊ ಬರ್ತಾ ಇದ್ದಾರೆ. ಅದೇ ರೀತಿ ನಾವು ನಡ್ಸ್ಕೊ ಬರ್ತಾ ಇದ್ವಿ. ಮೊನ್ನೆ ಕಾರಣಾಂತರದಿಂದ ಎಲ್ಲ ಈ ಕೆಲವು ವರ್ಷ ನಿಂತೋಗಿದ್ವು. ಈಗ ಹೊಸ ಮುಖಗಳು ಅಂದರೆ ತಪ್ಪೇ ಇರಲಿ ಏನೇ ಇರಲಿ ಚಿಕ್ಕ ಹುಡುಗರನ್ನ ನಾವು ಆಯೋಜಿಸ್ಕೊಂಡು ಇದನ್ನ ಕಲೆನ ಮುಂದುವರ್ಸ್ಬೇಕು ಅಂತೇಳಿ ಮಾಡ್ತಾಯಿದ್ದೀವಿ. ನಮ್ದು ಮೂಲತಃ ನಮ್ಮೂರಿಂದ ಹುಟ್ಟು ಬಂದಿರೋದು ಮೂಲತಃ ಮೂಡಲಪಾಯ ಯಕ್ಷಗಾನ ನಾಟಕ ಎಂಬ ನಾಟಕನ ನಾವು ಹಿಂದಿಂದ ನಡೆಸ್ಕೊಬರ್ತಿದ್ವಿ. ಯಾವುದೋ ಒಂದು ಸ್ವಾತಂತ್ರ್ಯ ದಿನಾಚರಣೆಯಿಂದ ನಾವು ಒಂದು ಸ್ಕೂಲಲ್ಲಿ ಪ್ರೋಗ್ರಾಮ್ ಕೊಟ್ಟಾಗ ನಮಗೆ ಡಾಕ್ಟರ್ ಎಣ್ಣೆಕಟ್ಟೆ ಚಿಕ್ಕಣ್ಣವರು ಇದನ್ನು ನಮ್ಮನ್ನು ಹಿಂಗೆ ಪ್ರೋತ್ಸಾಹಿಸಿ, ಹಿಂಗೆ ನೀವು ಕಲಾವಿದರು ಹಿಂಗಿದ್ದೀರ ಅಂತೇಳಿ ನಮಗೆ ಕರ್ಕೊಂಡೋಗಿ ಶಿರಾ ತಾಲೂಕು ಮಟ್ಟದಲ್ಲಿ ಇದು ಮಾಡಿದ್ರು. ತಾಲೂಕು ಮಟ್ಟದಿಂದ ನಾವು ಪರಶುರಾಂಪುರಕ್ಕೆ ಹೋದ್ವಿ. ಪರಶುರಾಂಪುರಕ್ಕೆ ಹೋಗಿ ಜಿಲ್ಲಾ ಮಟ್ಟಕ್ಕೆ ಹೋಗಿ, ಜಿಲ್ಲಾ ಮಟ್ಟಕ್ಕೆ ಹೋಗಿ ರಾಜ್ಯ ಮಟ್ಟಕ್ಕೆ ಹೋಗಿ ನಾವು ಇದೇ ಯಕ್ಷಗಾನ ತಂಡನ ರಾಮನಗರ ಬಿಡದಿ ಜನಪದ ಲೋಕದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಒಂದು ಅಂದರೆ ಅಲ್ಲಿ ಕರಿಮಂಟನ ಕತೆ ಅಂತ ಆ ನಾಟಕಕ್ಕೆ ಪ್ರೋತ್ಸಾಹ ಮಾಡಿದ ಮೇಲೆ ನಮ್ಮ ಮತ್ತೆ ಮಂಡ್ಯ ಜಿಲ್ಲೆಯ ಯಕ್ಷಗಾನ ಅಕಾಡೆಮಿ ಕರ್ಕೊಂಡೋದ್ರು. ಅಲ್ಲೂ ಹೋಗಿ ಪ್ರದರ್ಶನ ಮಾಡಿದ್ವಿ. ಅಷ್ಟರೊಳಗೆ ಕೊರೋನಾ ಬಂತು. ಕೊರೋನಾದಿಂದ ಸಕಲ ಇದರಿಂದ ಕಾರಣಾಂತರದಿಂದ ಎಲ್ಲ ನಿಂತೋಗಿದ್ವು. ಈಗ ಮತ್ತೆ ನಾವು ಊರಲ್ಲಿ ಸ್ಟಾರ್ಟ್ ಮಾಡಬೇಕು, ಅದರಿಂದ ಕಲೆ ಉಳಿಸ್ಬೇಕು ಅಂತೇಳಿ ಮತ್ತೆ ಹೊಸ ಮುಖಗಳು, ಹಳಬರು ಯಾರೂ ಇಲ್ಲ, ಎಲ್ಲ ಯುವ ಪ್ರತಿಭೆ ಮಾಡ್ಕೊಂಡು ಇವರನ್ನ ಇದು ಮಾಡಿದ್ರೆ ಮುಂದೆ ಹಿಂಗೆ ಕಲೆ ನಡ್ಕೊಂಡು ಹೋಗ್ತೈತೆ ಅಂತೇಳಿ ಈ ಕಲೆನ ಪ್ರೋತ್ಸಾಹಿಸಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ದಿನಾಂಕ 17-8-2024 ಶನಿವಾರ ರಾತ್ರಿ 9 ಗಂಟೆಗೆ ಸರಿಯಾಗಿ ಈ ನಾಟಕ ಪ್ರದರ್ಶನ ಆಗುತ್ತೆ. ಲಕ್ಷ್ಮಣಮೂರ್ತಿ ರಾಮಾಯಣ ಅಥವಾ ಇಂದ್ರಜಿತ್ ಕಾಳಗ ಎಂಬ ನಾಟಕಕ್ಕೆ ಪ್ರತಿಯೊಬ್ಬರು ಕಲಾವಿದರು ಪ್ರತಿಯೊಬ್ಬರು ಕಲೆಗೆ ಪ್ರೋತ್ಸಾಹ ನೀಡಿ ಬಂದು ಎಲ್ಲ ಈ ಕಲೆಗೆ ಕೃಪೆ ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ.
ಆಂಜನೇಯ ವರದ ಗೋವಿಂದ. ಜಯ ಜಯ ನಮಃ ಪಾರ್ವತಿ ಪತೆ.